ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಂದ್ ಕಾಗೆ ಆಕಾಶದಲ್ಲಿ ಹಾರ್ಕೊಂಡು ಹೋಗ್ತಾ ಇದೆ. ಸುಮಾರು ಪಕ್ಷಿಗಳು ಆ ಕಾಗೆನೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೆ. ಕಾಗೆಗೆ ಖುಷಿನೋ ಖುಷಿ, ನೋಡು ಎಷ್ಟ್ ಜನ ಫಾಲೋಯರ್ಸ್ ಇದಾರೆ ನನ್ಗೆ, ಎಷ್ಟ್ ಜನ ಫ್ರೆಂಡ್ಸ್ ಇದಾರೆ ಅಂತ. ಕೆಲವು ಪಕ್ಷಿಗಳಂತೂ ಹೊಗಳ್ತಲೂ ಇದೆ ಕಾಗೆನ ಪಾಪ. ಅರ್ಥ ಆಯ್ತಲ್ಲ, ನೀನ್ ಚೆನ್ನಾಗ್ ಹಾರ್ತಾ ಇದೀಯಾ ಹಂಗೆ ಹಿಂಗೆ ಅಂತ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಕಾಗೆಗೆ ಫುಲ್ ಖುಷಿ ಆಗೋಯ್ತು, ಎಷ್ಟೊಂದ್ ಜನ ಫ್ರೆಂಡ್ಸ್ ಇದಾರೆ ನನ್ಗೆ, ಎಷ್ಟ್ ಜನ ಫಾಲೋಯರ್ಸು ಅಂತ. ಮುಂದೆ ಹೋಗ್ತಾ ಇದ್ದಾಗ ಒಂದ್ ಗರುಡ ಪಕ್ಷಿ ಬಂತು. ಅದು ಕಾಗೆ ನೋಡ್ತು, ಕೇಳ್ತು, ಕಾಗೆ ಏನಿದು ಇಷ್ಟೊಂದ್ ಜನ ಬರ್ತಾ ಇದ್ದಾರೆ, ಯಾವ ಕಡೆ ಹೊರಟಿದ್ಯಾ? ಕಾಗೆ ಏನು ಮಾತಾಡ್ಲಿಲ್ಲ, ತಲೆ ಅಲ್ಲಾಡ್ಸಕ್ ಶುರು ಮಾಡ್ತು. ಅಂದ್ರೆ ನೋಡ್ದಾ ಹೆಂಗೆ ಅಂತ, ಕಣ್ಣಲ್ಲೇ ಎಷ್ಟ್ ಜನ ಇದಾರೆ ನೋಡು ಫ್ರೆಂಡ್ಸ್ ನನಗೆ, ಎಷ್ಟು ಸ್ಟ್ರಾಂಗ್ ನಾನು, ಎಷ್ಟು ಪಾಪ್ಯುಲರ್ ಅಂತ. ಅದನ್ನ ನೋಡಿದ ತಕ್ಷಣ ಗರುಡ ಹೇಳ್ತು, ಅಯ್ಯೋ ಮುಟ್ಟಾಳ, ನಿನ್ಗೆ ನೀನ್ ಪಾಪ್ಯುಲರ್ ಅಲ್ಲ, ಅರ್ಥ ಆಯ್ತಲ್ಲ, ನಿನ್ನೇನು ಫ್ರೆಂಡ್ಶಿಪ್ ಮಾಡ್ಬೇಕು ಅಂತ ಅದ್ ಯಾವ್ದು ಬರ್ತಾ ಇಲ್ಲ, ನಿನ್ ಬಾಯ್ನಲ್ಲಿ ಒಂದ್ ಸ್ವಲ್ಪ ಮಾಂಸ ಚೂರ್ ಇಟ್ಕೊಂಡಿದ್ಯಾ ನೋಡು, ಗೊತ್ತಾಯ್ತಲ್ಲ, ಆ ಮಾಂಸ ಚೂರ್ ಇರೋ ತನಕ ಇವರೆಲ್ಲ ಫಾಲೋ ಮಾಡ್ತಾ ಇರ್ತಾರೆ ನಿನ್ಗೆ, ಅದ್ ಬಿಟ್ಟ ತಕ್ಷಣ ಯಾರೋ ಕಿತ್ಕೊಂಡು ಹೋಗ್ತಾರೆ ಅಷ್ಟೇ. ಸರಿ, ಕಾಗೆ ನಂಬ್ಲಿಲ್ಲ, ಮಾಂಸದ ಚೂರನ್ನ ಕೆಳಗಡೆ ಬಿಡ್ತು ಬಾಯಿಂದ. ಬಿಡ್ತಾ ಇದ್ದಂಗೆ ಎಲ್ಲ ಪಕ್ಷಿಗಳು ಆ ಮಾಂಸದ ಪೀಸ್ ಇತ್ತಲ್ಲ ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗಕ್ ಶುರುವಾಯ್ತು ತಿನ್ನಕ್ಕೆ. ಕಾಗೆ ಒಬ್ಬಂಟಿ ಆಗೋಯ್ತು. ಗರುಡ ಹೇಳ್ತು, ನೋಡಪ್ಪ ಪ್ರಪಂಚ ಇರೋದೇ ಹಿಂಗೆ, ತುಂಬಾ ಜನ ನಿನ್ನ ಹತ್ರ ಏನಾರು ಇದ್ದಾಗ, ನಿನ್ನಿಂದ ಏನಾದ್ರು ಉಪಯೋಗ ಆಗ್ಬೇ ಆಗತ್ತೆ ಅಂದಾಗ, ನಿನ್ನ ಹತ್ರ ದುಡ್ಡಿದ್ದಾಗ, ನಿನ್ನಿಂದ ಅವ್ರಿಗೆ ಏನಾದ್ರು ಬೇರೆ ಕೆಲಸ ಆಗತ್ತೆ ಅಂದಾಗ, ಅಥವಾ ನಿನ್ ಜೊತೆ ಇದ್ರೆ ಅವ್ರಿಗೆ ರಕ್ಷಣೆ ಸಿಗುತ್ತೆ ಅಂದಾಗ, ಅವಾಗ ಅವರೆಲ್ಲ ನಿನ್ ಜೊತೆ ಇರ್ತಾರೆ. ಯಾವಾಗ ನಿನ್ನಿಂದ ಏನು ಕೆಲಸ ಆಗಲ್ಲ ಅನ್ಸುತ್ತಲ್ಲ, ಹೊರಟೋಗ್ತಾರೆ. ಇವರೆಲ್ಲ ಫಾಲ್ಸ್ ಫ್ರೆಂಡ್ಸ್. ಆದ್ರೆ ನಿಜವಾದ ಫ್ರೆಂಡ್ಸ್ ಒಬ್ರ ಇಬ್ರು ಇರ್ತಾರೆ, ಅವರು ನಿನ್ನ ಹತ್ರ ಏನು ಇಲ್ದೇ ಇದ್ದಾಗ ನಿನಗೆ ಸಹಾಯ ಮಾಡಕ್ ಬರ್ತಾರೆ, ಅಂತವ್ರನ್ನ ಹುಡುಕೋ ಅಂತ ಹೇಳ್ತು. ಸ್ನೇಹಿತರೆ, ಎಷ್ಟ್ ಚೆನ್ನಾಗಿದೆಯಲ್ಲ ಈ ಕತೆ, ನಮಗೂ ಅನ್ವಯ ಆಗುತ್ತೆ ಏನೋ ಅನ್ಸುತ್ತೆ ಅಲ್ವಾ? Thank you so much for listening.